सबको मेरा रिक्वेस्ट दिया हूँ, लेकिन आज तक मेरे 10-12 रिक्वेस्ट को एक भी एक सिंपैथी के लिए कोई बुला के मेरे को बात भी नहीं करे कोई ऑफिसर हमारे को।
तो फिर आपके ब्रिम्स में डायरेक्टर से भी बात हुई आपकी?
सबको दिया हूँ, क्योंकि मेरे को ये लोग बात करना ही नहीं चाहते मेरे से, क्योंकि मेरे को मैं इनको क्या अलग तो क्या ना, मेरे को तो इतना तकलीफ दे रहे ये सब। अपने जो मेडिकल सुपरिटेंडेंट है डॉक्टर शिवयोगी बाली, इनके तरफ से षड्यंत्र रचाया गया, सो मेरे को ये अंदेशा है। इसके पीछे कम से कम 5-6 लोग बाहर के लोग हैं, मेरे को बहुत तकलीफ दे रहे। 2016 से मेरे को तकलीफ है, लेकिन आज तो मेरे को मेरी ज़िंदगी का आज छोड़ के मैं ये जो अपराध लगाए, ये अपराध के वास्ते मैं न्याय मांगने के लिए मैं आज धरना डाला हूँ सर।
आपका नाम सर?
मेरा नाम प्रकाश माळगे बोल के। ಬ್ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ನಾ FD ಅಂತೇಳಿ ಕೆಲಸ ಮಾಡ್ತೀನಿ. ನನ್ಗೆ ಸುಮಾರು 2016ರಿಂದ ಕಿರುಕುಳ ಕೊಡ್ತಾನೆ ಬಂದಿದ್ದಾರೆ, ಕೊಡ್ತಾನೆ ಬಂದಿದ್ದಾರೆ, ಸಹಿಸ್ಕೊಂಡೀನಿ. ಆದ್ರೆ ಈಗ ಲಾಸ್ಟಿಗೆ ನಾನು ಇನ್ನೊಂದು 20 ತಿಂಗಳು ನಂದು ಸರ್ವಿಸ್ ಉಳ್ದದ. ಈಗೇನಂದ್ರೆ ನನ್ನ ಪೆನ್ಷನ್ ಸಿಗಬಾರ್ದು, ನನಗೆ ನಾ ಪರೇಶಾನ್ ಆಗ್ಬೇಕಂತೇಳಿ ಒಂದು ಹುನ್ನಾರ ನಡೆಸಿ ಒಂದು 4-8 ಜನ ಹೊರಗಿನವರು ನಮ್ಮ ಆಫೀಸವ್ರು ಕಲಿತು ಇವತ್ತು ಆ ಹೆಣ್ಮಕ್ಳಿಗೆ ಮುಂದೆ ಮಾಡಿ ನನ್ನ ಮೇಲೆ ಏನಂದ್ರೆ ಸುಳ್ಳು ಲೈಂಗಿಕ ಆರೋಪ ಮಾಡ್ಯಾರ. ಆ ಲೈಂಗಿಕ ಆರೋಪ ಮಾಡಿಂದ ಇನ್ಕ್ವೈರಿ ಆಗಿ ಇನ್ಕ್ವೈರಿ ರಿಪೋರ್ಟ್ ಬಂದು 3 ತಿಂಗಳಾಗ್ಯದ. 3 ತಿಂಗಳಾದರೂ ಇಲ್ಲಿ ತನಕ ತಪ್ಪಿಸ್ಥರ ಮೇಲೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಆ ಸಲಕ್ಕೆ ಆ ಕ್ರಮ ಕೈಗೊಳ್ಳಬೇಕು, ತಪ್ಪಿಸ್ತರು ಯಾರ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು. ಮತ್ತು ಇದ್ರ ಹಿಂದೆ ಷಡ್ಯಂತ್ರ ಯಾರ್ಯಾರು ರಚಿಸ್ಯಾರ ಅದ್ರ ಹೆಸರು ಸಮೇತ ನಾನು ಕೊಟ್ಟಿನಿ ನಾನು ಕಂಪ್ಲೇಂಟ್ದಾಗ. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ಅವ್ರ ಮೇಲೆ ಇನ್ಕ್ವೈರಿ ಮಾಡ್ಬೇಕಂತೇಳಿ ನಾವೊಂದು ಇದು ಮಾಡಿ ಇವತ್ತು ನಾವು ಉಪವಾಸ ಧರಣಿ ಸತ್ಯಾಗ್ರಹ, ಅಮರಣ ಉಪವಾಸ ಧರಣಿ ಸತ್ಯಾಗ್ರಹ ಇದು ಮಾಡೀನಿ. ಆ ಸಲಕ್ಕೆ ನಾನು ಮಾಧ್ಯಮದ ಮುಖಾಂತರ ತಮಗೆ ರಿಕ್ವೆಸ್ಟ್ ಮಾಡ್ಕೊಂಬೋದೇನಂದ್ರೆ, ಪ್ರತಿಯೊಂದು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ರಾಜ್ಯ ಮಟ್ಟದ ಅಧಿಕಾರಿಗಳು ನಂದು ಈ ಕಷ್ಟ ಅವರು ಗಮನಕ್ಕೆ ತರಂಗ ಮಾಡ್ಬೇಕಂತೇಳಿ ನಿಮ್ಮ ಕೈ ಜೋಡಿಸಿ ಕೇಳ್ಕೊತೀನಿ. ನನಗೆ ನ್ಯಾಯ ಸಿಗುವವರೆಗೆ ನಾನು ಟೋಟಲಿ ಇಲ್ಲೇ ನಾನು ನನ್ನ ಮೈದಾಗ ಉಸಿರಿರುವವರೆಗೂ ನಾನು ಧರಣಿ ಮಾಡ್ತೀನಿ. ಅದು ನ್ಯಾಯ ಸಿಗುವವರೆಗೂ ನಾ ಇಲ್ಲಿದ್ದು ಹೇಳಲ್ಲ ಅಂತೇಳಿ ತಮ್ಮ ಮುಖಾಂತರ ಎಲ್ಲ ನನ್ನ ಮೇಲಧಿಕಾರಿಗಳಿಗೂ ಸಾರ್ವಜನಿಕರಿಗೂ ತಿಳಿಸಲು ನಾನು ಬಯಸ್ತೀನಿ.
सर, आप जब आपके ऊपर
ಯಾನ್ ಇವತ್ತು ಉಪವಾಸ ಸತ್ಯಾಗ್ರಹ ಕುಂತಿದಾರ ನಮ್ಮ ದಲಿತ ಒಂದು ಆಫೀಸರು ಪ್ರಕಾಶ್ ಮಾಳ್ಗೆ ಅಂತೇಳಿ, ಇವ್ರ ಮೇಲೆ ಬಹಳ ಅನ್ಯಾಯ ಆಗ್ತಿದೆ. ಈ ಅನ್ಯಾಯವನ್ನು ನಾವು ಹೋರಾಟಗಾರರು ಸಹಿಸ್ಕೊಳ್ಳೋಕ್ಕಾಗಲ್ಲ. ನಾನು ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ಬ್ರಿಮ್ಸ್ ಹಾಸ್ಪಿಟಲ್ದಲ್ಲಿ ಸ್ವಲ್ಪ ಜಾತಿ ತಾರತಮ್ಯವು ನಡೀತಿದೆ ಅಂತೇಳಿ ಕಾಣ್ತಾ ಬರ್ತಾ ಇದೆ. ಯಾಕಂದರೆ ಒಂದು ನಮ್ಮ ಜಿಲ್ಲೆಯಲ್ಲಿ ಪ್ರಕಾಶ್ ಮಾಳ್ಗೆ ಅಂತ ಒಬ್ಬ ಒಳ್ಳೆಯ ನಿಷ್ಠಾವಂತ ಅಧಿಕಾರಿ, ಇವರನ್ನು ಈ ರೀತಿ ಇವರ ಒಂದು ಹೆಣ್ಮಗಳಿಗೆ ಮುಂದೆ ಮಾಡಿ ಇವರಿಗೇನು ದಬಸಕ್ಕಂಥ ಕೆಲಸ ಮಾಡ್ತಾರ. ಇದಕ್ಕೆ ನಮ್ಮ ಭೀಮಾರ್ಮಿ ಸಂಘಟನೆ ವತಿಯಿಂದ ನಾವು ಮುಂದೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಮುಂದೆ ಇವರಿಗೆ ನ್ಯಾಯ ಎಲ್ಲಿವರೆಗೂ ಸಿಗೋಲ್ಲ, ಅಲ್ಲಿವರೆಗೂ ಈ ಹೋರಾಟಕ್ಕೆ ನಮ್ಮದು ಬೆಂಬಲ ಕೂಡ ಇರುತ್ತೆ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
थोड़ा हाथ आ रहा मुजाहिद का।